ನೋಡಿ, ಸ್ವೀಟ್ ಕಾರ್ನ್ ಪಕೋಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ಒಂದು ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಸ್ವೀಟ್ ಕಾರ್ನ್ ಕಾಣ್ತಾವಲ್ಲ, ಇಲ್ಲೆಲ್ಲ ಅದಾವ ನೋಡಿ. ತುಂಬ ಟೇಸ್ಟಿಯಾಗಿ ಸಖತ್ತಾಗಿದ್ದಾವೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ. ಇದರೊಟ್ಟಿಗೆ ನಾನು ನೋಡಿ ಇಲ್ಲಿ ಮೆಣಸು ಕೂಡ ಕರೆದಿದ್ದೆ. ನಿಮಗೆ ಇದು ಸ್ವೀಟ್ ಕಾರ್ನ್ ಬ ಪಕೋಡ ಸ್ವಲ್ಪ ಖಾರ ಖಾರ ಬೇಕನ್ಸಿದ್ರೆ ಈ ಥರ ಮೆಣಸಿನ್ಕಾಯಿ ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವು ಬ್ಯಾಡಗಿ ಮೆಣಸು ಖಾರ ಇಲ್ಲದ್ದು. ಇಲ್ಲಿ ಮಧ್ಯಕ್ಕೆ ಸೀಳಿ ಎಣ್ಣೆಯಲ್ಲಿ ಹಾಕಿದರೆ ಅದು ನಿಮಗೆ ಪಟ್ ಅಂತೇಳಿ ಸಿಡಿಯೋದಿಲ್ಲ. ಈಗ ಎಣ್ಣೆಯಲ್ಲಿ ಕರೆದಿದ್ದೀನಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಬೆಳಗ್ಗೆ ಬೆಳಗ್ಗೆ ಸಿಕ್ಕಾಪಟ್ಟೆ ಅಂದರೆ ಮಳೆ ಇದೆ ಇವತ್ತು. ಏನು ಹೊರಗೆ ಹೋಗ್ಲಿಕ್ಕೆಲ್ಲ ನೋಡಿ, ಲೈಟ್ ಹಾಕಿದೆ ನಾನು. ಆಲ್ರೆಡಿ ಟೈಮು ಹತ್ತುವರೆ ಆಗ್ತಾ ಬಂದಿದೆ. ಎಷ್ಟು ಇದು ಆಗಿದೆ ನೋಡಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇದೆ. ಹೊರಗಡೆ ಹೋಗ್ಲಿಕ್ಕೆ ಬರ್ತಾ ಇಲ್ಲ ನಮ್ಮ ಮನೆ ಹತ್ರ. ಕಾಣ್ತಿರ್ಬೋದು, ತೋರಿಸ್ತೇನೆ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ. ನೋಡಿ ಮಳೆ ನೋಡಿ. ಫ್ರೆಂಡ್ಸ, ಅಲ್ಲೊಂದು ಸ್ವಲ್ಪ ಹಾಕಿನ ಬಟ್ಟೆ ತೊಳೆದ, ಇಲ್ಲೊಂದು ಸ್ವಲ್ಪ ಹಾಕಿನ ಬಟ್ಟೆ ತೊಳೆದ, ಇಲ್ಲಷ್ಟು ಹಾಕಿನಿ ನೋಡಿ, ಅಲ್ಲಷ್ಟು ಇಲ್ಲಷ್ಟು ಅಲ್ಲಷ್ಟು ಇಲ್ಲಷ್ಟು ಹಾಕಿನಿ. ಇಲ್ಲಿ ಕಾಟನ್ ಹಾಕಿನಿ, ನೀರು ಬಸಿಲ್ದದು ಶ್ರೇಯನ್ ಸಾಲಿ ಡ್ರೆಸ್ ಅದು. ನೀರು ಬಸಿಯೆಲ್ಲ ಇಲ್ಲಿ ಹೊರಗೆ ಹಾಕಿದ್ದೀನಿ ನೋಡಿ. ನಿನ್ನೆ ಯಜಮಾನ್ರು ತಂತಿ ಕಟ್ಟಿ ಕೊಟ್ಟರು ಈ ಥರದ್ದು. ಅಲ್ಲಿ ಹೊರಗಡೆ ನಾವು ಹಾಕಿಲ್ಲ, ಅದನ್ನು ತಂತಿ ಕಟ್ಟಿದ್ರು ನೋಡಿ ಇಲ್ಲಿ. ಅದಕ್ಕೆ ಹಾಕಿಬಿಟ್ಟೆ ಈಗ. ಇಲ್ಲಾಂದ್ರೆ ತುಂಬ ಕಷ್ಟ ಆಗುತ್ತೆ, ನೀರೆಲ್ಲ ಇಲ್ಲಿ ಬೀಳುತ್ತಲ್ಲ, ಅದಕ್ಕಾಗಿ ಈ ಥರ ಆಗಿದೆ ನೋಡಿ. ಇವತ್ತು ಮಳೆ ಅಂತೂ ಬಿಟ್ಟೇ ಇಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ ಇದೆ. ಏನು ಇವತ್ತು ಬೆಳಗ್ಗೆಯಿಂದ ನೋಡಿ ಲೈಟ್ ತೆಗೆದೆ. ಲೈಟ್ ತೆಗೆದ ತಕ್ಷಣ ಈ ಥರ ಆಗುತ್ತೆ, ಕತ್ತಲೆ ಆಗ್ತಾ ಉಂಟು ಹತ್ತುವರೆ ಆದ್ರೂ. ಈಗ ಏನಾದರೂ ಮಾಡಬೇಕು ಫ್ರೆಂಡ್ಸ. ನಿನ್ನೆ ಸ್ವಲ್ಪ ತಿಂಡಿ ಎಲ್ಲ ಇತ್ತು, ತಿಂದೀವಿ. ಈಗ ಏನಾದರೂ ರೆಸಿಪಿ ಮಾಡಬೇಕು, ನಾಳೆಗೆ ಹಾಕಲಿಕ್ಕೆ ರೆಸಿಪಿ ಇಲ್ಲ, ರೆಸಿಪಿ ಸ್ಟಾರ್ಟ್ ಮಾಡಬೇಕು ಏನಾದರೂ ಒಂದು. ಈ ಯಜಮಾನ್ರು ಕೂಡ ಎಲ್ಲೋ ಹೊರಗಡೆ ಹೋಗಿ ಬರ್ತೀನಿ ಅಂತ ಆಗಲೇ ಹೋಗಿದ್ದಾರೆ ಎಂಟುವರೆಗೆ. ಶ್ರೇಯನು ಕಾಲೇಜ್ಗೆ ಹೋಗಿದ್ದಾಳೆ, ಎಕ್ಸಾಮ್ ಮುಗ್ದಿದೆ ಅವಳದೀಗ, ಅವಳು ಕೂಡ ಕಾಲೇಜ್ಗೆ ಹೋಗಿದ್ದಾಳೆ ಫ್ರೆಂಡ್ಸ. ನಾನೊಬ್ಬಳೇ ಇರೋದು ನೋಡಿ ಮನೆಯಲ್ಲಿ, ಯಾರಿಲ್ಲ. ಬರ್ತಾರೆ ಯಜಮಾನ್ರಿಗೆ ಇಷ್ಟರಲ್ಲಿ ಹನ್ನೊಂದು ಗಂಟೆಗೆ ಬರ್ತೀನಿ ಅಂತ ಹೇಳ್ತಾರೆ. ಈ ಮಳೆಯಲ್ಲಿ ಎಲ್ಲಿ ಕೆಲಸಕ್ಕೆ ಹೋಗ್ತಾರೆ? ಕೆಲಸನೂ ಇಲ್ಲ ಫ್ರೆಂಡ್ಸ್ ಈಗ ಮಳೆಯಲ್ಲಿ ತುಂಬ ಕಮ್ಮಿ ಕೆಲಸ ಕೂಡ. ಹಾಗಾಗಿ ಏನೋ ಬಂದರೆ ಅಪರೂಪ, ಎರಡು ಮೂರು ದಿನಕ್ಕೊಂದ್ಸತಿ, ನಾಲ್ಕು ದಿನಕ್ಕೊಂದ್ಸತಿ ಎಲ್ಲೋ ಇಲ್ಲೇ ಲೋಕಲ್ ಡ್ರೈವಿಂಗ್ ಸಿಗುತ್ತೆ ಅವ್ರಿಗೆ ಅಷ್ಟೇ, ಮತ್ತು ಇಲ್ಲ.
ಈ ಥರ ಇದೆ ನೋಡಿ. ನಾವು ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ನಮ್ಮ ಮಳೆಗಾಲ ಟೈಮಲ್ಲಿ. ಬೇಸಿಗೆಯಲ್ಲಿ ಏನಾಗೋದಿಲ್ಲ, ಯಾಕಂದರೆ ಅವಾಗ ಫಂಕ್ಷನ್ಗಳೆಲ್ಲ ಇರ್ತವೆ, ಡ್ರೈವಿಂಗ್ ಇರುತ್ತೆ. ಈ ಮಳೆಗಾಲದಲ್ಲಿ ಉಡುಪಿ ಮಂಗಳೂರು ಜನ ಎಲ್ಲೂ ಹೊರಗೆ ಹೋಗೋದೇ ಇಲ್ಲ ಜಾಸ್ತಿ, ಯಾಕಂದ್ರೆ ಅಷ್ಟು ಮಳೆ ಇರುತ್ತಲ್ಲ ಅವರಿಗೆ. ಫಂಕ್ಷನ್ಗಳಿದ್ರೂ ಸಹ ಹೋಗೋದಿಲ್ಲ ಯಾರು. ಮಳೆ ಇಂಥ ಮಳೆಯಲ್ಲಿ ಹೇಗೆ ಹೋಗೋದ್ರಿ? ಸಾಧಾರಣ ಒಂದು ತಿಂಗಳಾಗ್ತಾ ಬಂತು ಈ ಥರ ಮಳೆ ಸ್ಟಾರ್ಟ್ ಆಗಿ. ಈಗ ನಿನ್ನೆ ಮೊನ್ನೆ ಸ್ವಲ್ಪ ಕಮ್ಮಿ ಇತ್ತು, ಇವತ್ತೇನೋ ಜಾಸ್ತಿ ಆಗಿದೆ ಫುಲ್ಲಪ್ಪ. ಅದಕ್ಕಾಗಿ ನೋಡಿ ಈಗ ಏನಾದರೂ ಒಂದು ರೆಸಿಪಿ ಮಾಡ್ತೇನೆ. ರೆಸಿಪಿ ಮಾಡಿದ ಮೇಲೆ ನಿಮಗೆ ರೆಸಿಪಿ ತೋರಿಸ್ತೇನೆ ಫ್ರೆಂಡ್ಸ. ಮಹಾಕಾಳಿ ಕೈ ರುಚಿಯಲ್ಲಿ ರೆಸಿಪಿ ಇಲ್ಲ, ಹಾಗಾಗಿ ರೆಸಿಪಿ ಮಾಡಬೇಕು. ಎರಡು ದಿನಕ್ಕೆ ಒಂದೊಂದು ದಿನ ಎರಡೆರಡು ಮಾಡಿದ್ನಂದ್ರೆ ಪರವಾಗಿಲ್ಲ, ಒಂದಿನ ಗ್ಯಾಪ್ ಬಿಟ್ಟರು ನಡೆಯುತ್ತೆ. ಈಗ ಗ್ಯಾಪ್ ಇಲ್ಲ, ಒಂದು ವೀಡಿಯೋಸ್ ಇಲ್ಲ, ವೀಡಿಯೋಸ್ ಮಾಡಬೇಕಾಗಿದೆ. <laughs> ಇವತ್ತು ರೆಸಿಪಿ ಮಾಡಬೇಕಾಗಿದೆ ಫ್ರೆಂಡ್ಸ. ಹಾಗಾಗಿ ಏನು ಮಾಡ್ಬೇಕಂಥೇಳಿ ಕೂತಿದ್ದೇನೆ, ನೋಡ್ತೇನೆ ಫ್ರೆಂಡ್ಸ್ ಏನು ಮಾಡ್ತೇನೆ ಅಂಥೇಳಿ ನಿಮಗೂ ಕೂಡ ತೋರಿಸ್ತೇನೆ. ನೋಡಿ ನಾನೀಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಸುಡ್ತದೆ ಬಟ್ಟೆಯಲ್ಲಿ ಫ್ರೆಂಡ್ಸ. ಇಲ್ಲಿ ಅನ್ನ ಮಾಡಿಟ್ಟಿದ್ದೇನೆ, ಸಿಟಿ ಆಗಿದೆ ಅನ್ನದ್ದು. ಇಲ್ಲಿ ದೊಡ್ಡ ಸೌತೆಕಾಯಿ ಇತ್ತು ಒಂದು ಪದಾರ್ಥದ್ದು, ಆ ಸೌತೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಬೇಯಬೇಕು, ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಸೌತೆಕಾಯಿ ಬೇಯಿಸ್ಲಿಕ್ಕೆ ಹಾಕಿದ್ದೇನೆ. ಇಲ್ಲಿ ನೋಡಿ ಎಲ್ಲ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ ಆಲ್ರೆಡಿ. ಮತ್ತು ಸ್ವಲ್ಪ ತೊಗರಿಬೇಳೆ ಬೇಕು ಅದಕ್ಕೆ ಬೇಯಿಸಿರೋಂಥದ್ದು, ತೊಗರಿಬೇಳೆ ಕೂಡ ರೆಡಿ ಇದೆ. ಇದೆಲ್ಲ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ದೊಡ್ಡ ಸೌತೆಕಾಯಿ ಹುಳಿ ರೆಡಿ ಆಗುತ್ತೆ. ಹುಳಿ ಮಾಡ್ತಾಯಿದ್ದೀನಿ, ಸೌತೆಕಾಯಿ ಸಾರಲ್ಲ, ಹುಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಉಡುಪಿ ಉಡುಪಿಯಲ್ಲಿ ಬ್ರಾಹ್ಮಣರ ಶೈಲಿಯಲ್ಲಿ ಮಾಡುವಂಥ ಸಾರಿದು ತುಂಬ ಅಂದರೆ ತುಂಬ ಟೇಸ್ಟಿ. ಇದಕ್ಕೆ ಇನ್ನೊಂದು ಸ್ಪೆಷಲ್ ಏನು ಗೊತ್ತಾ, ಇದಕ್ಕೆ ತೆಂಗಿನ ಎಣ್ಣೆನೇ ಹಾಕಬೇಕು. ತೆಂಗಿನ ಎಣ್ಣೆ ಹಾಕಿದರೆ ತುಂಬ ಟೇಸ್ಟಿ. ತೆಂಗಿನ ಎಣ್ಣೆ ಇಲ್ಲ ಅಂದರೆ ಅಡುಗೆ ಎಣ್ಣೆ ಬಳಸ್ಬೋದು, ಇಲ್ಲ ಅಂತಲ್ಲ. ನಾವು ಉಡುಪಿಯಲ್ಲಿ ಇರೋದ್ರಿಂದ ಯಾವುದಕ್ಕೂ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿದರೆ ಟೇಸ್ಟ್ ಬರುತ್ತಲ್ಲ, ಅದಕ್ಕೆ ತೆಂಗಿನ ಎಣ್ಣೆ ಹಾಕ್ತೇವೆ. ಇಲ್ಲ ಅಂದರೆ ಅಡುಗೆ ಎಣ್ಣೆನೇ ಹಾಕ್ತೀನಿ ನಾನು ಮಾಮೂಲಿಯಾಗಿ. ಇವತ್ತು ತೆಂಗಿನ ಎಣ್ಣೆ ಹಾಕಿ ನಾನು ದೊಡ್ಡ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದರ ರೆಸಿಪಿ ನಿಮಗೆ ಆಲ್ರೆಡಿ ಬಂದಿದೆ ಪ್ರೇಮಾ ಲಾಗ್ಸಲ್ಲಿ. ಇದರದ್ದು ರೆಸಿಪಿ ಮಹಾಕಾಳಿ ಕೈ ರುಚಿಯಲ್ಲಿ ಬರಬೇಕಾಗಿದೆ, ಅದನ್ನು ಕೂಡ ನಾನು ಆದಷ್ಟು ಬೇಗ ಶೇರ್ ಮಾಡ್ತೇನೆ. ಇದು ಪ್ರೇಮಾ ಲಾಗ್ಸಲ್ಲಿ ಇದೆ, ಚೆಕ್ ಮಾಡಿ, ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಈಗ ಇದನ್ನು ನಾನು ಮಾಡ್ಕೋತೇನೆ ಫ್ರೆಂಡ್ಸ, ಬೇಗ ಬೇಗ ಎಷ್ಟಾಗುತ್ತೆ ಅಷ್ಟು ಮಾಡ್ತೇನೆ. ಈಗ ನೋಡಿ ದಪ್ಪ ಮೆಣಸಿನ ದಪ್ಪ ಸಾರಿ ದಪ್ಪ ಸೌತೆಕಾಯಿದು ಹುಳಿ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಮಸ್ತಾಗಿ ಪರಿಮಳ ಅಂತೂ ಸಖತ್ತಾಗಿ ಬರ್ತಾಯಿದೆ ಫ್ರೆಂಡ್ಸ್. ಸಖತ್ತಾಗಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ಈಗ ಯಜಮಾನ್ರು ಬರ್ತಾರೆ ಫ್ರೆಂಡ್ಸ, ಊಟಕ್ಕೆ ಕೊಡ್ತೇನೆ ಅವರಿಗೆ. ಇಲ್ಲಿ ಅನ್ನ ಕೂಡ ರೆಡಿ ಇದೆ. ಇದು ಒಂದಿಷ್ಟು ಪಾತ್ರೆ ಇದೆ, ಅದು ಇದು ರೆಸಿಪಿಗೆಲ್ಲ ಜೋಡಿಸ್ಕೊಂಡದ್ದು. ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ ಸಾರಿನ ಮೇಲೆ. ಈಗ ಇದು ಕೂಡ ರೆಡಿ ಆಗಿದೆ. ಈಗ ಊಟಕ್ಕೆ ಕೊಡ್ತೇನೆ ಅವ್ರಿಗೆ ಬಂದ ತಕ್ಷಣ. ಸಾಂಬಾರು ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್.
ಫ್ರೆಂಡ್ಸ್, ಇವತ್ತೊಂದು ಡಿಫ್ರೆಂಟಾಗಿ ನಾನಿಲ್ಲಿ ಪರೋಟ ಮಾಡ್ತಾಯಿದ್ದೀನಿ. ಪರೋಟ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವುದ್ರದ್ದಂತಂದರೆ ಸಬ್ಬಸಿಗೆ ಸೊಪ್ಪಿನ ಪರೋಟ ಮಾಡ್ತಾಯಿದ್ದೀನಿ. ಸಬ್ಬಸಿಗೆ ಸೊಪ್ಪಿಂದು ಪರೋಟ, ಇದರ ರೆಸಿಪಿ ಎರಡು ಚಾನಲಲ್ಲಿ ಹಾಕಬೇಕಂತ ಅಂದ್ಕೊಂಡಿದ್ದೇನೆ. ಹೇಗಾಗುತ್ತೆ ನೋಡಿ ಹಾಕ್ತೇನೆ ಫ್ರೆಂಡ್ಸ. ತುಂಬ ಚೆನ್ನಾಗಿ ಸಬ್ಬಸಿಗೆ ಸೊಪ್ಪು ಆಲ್ಮೋಸ್ಟ್ ಯಾರೂ ತಿನ್ನಲ್ಲ, ತಿನ್ನೋಕೆ ಇಷ್ಟನ ಪಡೆಯಲ್ಲ. ಹಾಗಾಗಿ ಅವರು ಈ ಥರ ನಾವು ಪರೋಟ ಮಾಡ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಪರೋಟ ನೋಡಿ ಸಖತ್ತಾಗಿ ಬಂದಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಸಬ್ಬಸಿಗೆ ಸೊಪ್ಪಿಂದು ಪದಾರ್ಥ ಮಾಡ್ತೀವಿ, ಪುಲಾವನ್ನ ಮಾಡ್ತೀವಿ, ಏನೇನೋ ಮಾಡ್ತೀವಿ. ಆದರೆ ಪರೋಟ ಮಾಡಿದೆ ನಾನು, ತುಂಬ ಇಷ್ಟ ಆಗುತ್ತೆ. ಇದೇ ಥರ ನೀವು ಕೂಡ ಮಾಡ್ಕೊಂಡು ತಿನ್ನಿ ಒಂದು ಸತಿ ಮನೆಯಲ್ಲಿ. ಈಸಿ, ತುಂಬ ಇದಕ್ಕೇನು ರೆಸಿಪಿ ಮಾಡಲಿಕ್ಕೆ ಕಷ್ಟನೂ ಇಲ್ಲ, ಏನೂ ಇಲ್ಲ. ತುಂಬ ಸಾಮಾನು ಬೇಕು ಅನ್ನಲ್ಲ. ಹಾಗಾಗಿ ಇದ್ರ ಮೇಲೆ ನೀವು ತುಪ್ಪ ಕೂಡ ಹಾಕೋಬೋದು ಇಲ್ಲಿ, ಇಲ್ಲ ಅಂದರೆ ಬೆಣ್ಣೆ ಕೂಡ ಸವರ್ಕೋಬೋದು. ನಾನಿಲ್ಲಿ ಎರಡನ್ನೂ ಹಾಕ್ತಾ ಇಲ್ಲ, ಎಣ್ಣೆ ಹಾಕ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ತುಪ್ಪ ಬೆಣ್ಣೆ ಏನೂ ತಿನ್ನಲ್ಲ, ಹಾಗಾಗಿ ಮತ್ತೆ ವೇಸ್ಟ್ ಮಾಡೋದು ಯಾಕಂಥೇಳಿ ಎಣ್ಣೆ ಹಾಕಿ ಬೇಯಿಸ್ತೇನೆ. ಒಂದೊಂದು ರೆಸಿಪಿಗೆ ಅನಿವಾರ್ಯ ಇರುತ್ತೆ, ಬೆಣ್ಣೆ ಹಾಕಬೇಕು, ತುಪ್ಪ ಹಾಕಬೇಕು. ಅಲ್ಲಿ ಸ್ವಲ್ಪ ಹಾಕ್ತೇನೆ, ಆದರೆ ಹಾಕಿದ್ದೀನಿ ಅಂತೇಳಿ ಯಾರಿಗೂ ಕೂಡ ಹೇಳೋದಿಲ್ಲ. ಹಾಗಾಗಿ ನೋಡಿ, ಈ ಎರಡು ಸೈಡ್ ಈ ಥರ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇದರಲ್ಲಿ ಖಾರ ಉಪ್ಪು ಎಲ್ಲ ಇರೋದ್ರಿಂದ ಇದಕ್ಕೆ ನಮಗೆ ಖಾರನೂ ಪದಾರ್ಥನೂ ಬೇಕಾಗಲ್ಲ, ಚಟ್ನಿನೂ ಬೇಕಾಗಲ್ಲ, ಏನೂ ಬೇಕಾಗಲ್ಲ ಫ್ರೆಂಡ್ಸ್. ಒಂದು ಮೊಸರು ಒಂದಿದ್ದರೆ ಸಾಕು ನೋಡಿ. ಹಾಗಾಗಿ ಮಸ್ತಾಗಿ ಬರ್ತದೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಫ್ರೆಂಡ್ಸ. ಈಗ ಪರೋಟ ರೆಡಿಯಾಗಿದೆ. ಮಸ್ತಾಗಿ ಪರೋಟ ಟೇಸ್ಟ್ ಅಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಎಲ್ಲರೂ ತಿಂತಾರೆ. ಸಬ್ಬಸಿಗೆ ಸೊಪ್ಪು ತಿಂತಾರೆ, ಹಾಗಲಕಾಯಿ ತಿಂತಾರೆ, ಎಲ್ಲರೂ ತಿಂತಾರೆ. ಹಾಗಾಗಿ ಒಬ್ಬೊಬ್ಬರು ಮನೆಯಲ್ಲಿ ತಿನ್ನೋದೇ ಇಲ್ಲ ಆಲ್ಮೋಸ್ಟ್ ಯಾರೂ ಇದನ್ನು. ಉತ್ತರ ಕರ್ನಾಟಕದವ್ರು ಎಲ್ಲರೂ ತಿಂತಾರಲ್ರಿ, ಫುಲ್ ಇಷ್ಟ ಇದು ನಮ್ಮ ಕಡೆ ಮಂದಿಗೆ ಸೊಪ್ಪಂದರೆ. ತಿನ್ನಬೇಕು ಸೊಪ್ಪು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ತರತೀವಿ ಯಾವಾಗಲೂ ಸೊಪ್ಪು ಜಾಸ್ತಿ ತರೋದು ನಾನು ಸೊಪ್ಪನ್ನೇ. ನಾನು ಕಾಳ್ದ ಅಂದರೆ ತೊಗರಿಬೇಳೆ, ಉದ್ದಿನಬೇಳೆ ಏನೋ ಈ ಥರದ್ದು ಮಾಡೋದು ಸ್ವಲ್ಪ ಕಮ್ಮಿ. ನಾನು ಈ ಥರದ್ದನ್ನೇ ಸೊಪ್ಪಿಂದ ಜಾಸ್ತಿ, ತರಕಾರಿ ತ ಅದನ್ನೇ ಜಾಸ್ತಿ ತಂದು ಮಾಡ್ತೇನೆ ಯಾವಾಗಲೂ.
ಇಲ್ಲಿ ನಾವು ಪರೋಟಕ್ಕೆ ಇದಕ್ಕೆ ಎಣ್ಣೆನೂ ಹಚ್ತಾ ಇದ್ರು ಡ್ರೈ ಆಗಿನೂ ಮಾಡ್ಕೋಬೋದು ಫ್ರೆಂಡ್ಸ್. ಹಾಗೇನು ಡಯಟ್ ಮಾಡೋರಿಗೆ ತುಂಬ ಒಳ್ಳೆಯದು. ಹಾಗೆ ಎಣ್ಣೆ ಹಾಕದೆ ಮಾಡ್ಕೊಂಡು ತಿಂದರೆ ಇನ್ನೂ ಮಸ್ತಾಗಿರುತ್ತೆ. ಡಯಟ್ ಮಾಡೋರು ತುಂಬ ಒಳ್ಳೇದು ನೋಡಿ. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಇದಕ್ಕೆ ಸ್ವಲ್ಪ ಇನ್ನೂ ಜಾಸ್ತಿ ಹಾಕಿ ನೀವು ಮಾಡ್ಕೋಬೋದು. ನೋಡಿ, ಎರಡು ಸೈಡು ಚೆನ್ನಾಗಿ ಇದು ಕೂಡ ಬೇಯಿತು. ಈಗ ತಗೊಂಡ್ಬಿಡ್ತೀನಿ. ಇದೇ ಥರ ಎಲ್ಲವನ್ನು ನಾನು ಮಾಡ್ತೀನಿ ಫ್ರೆಂಡ್ಸ. ಮಾಡಿದ ಮೇಲೆ ನಿಮಗೆ ತೋರಿಸ್ತೀನಿ. ನಾ ಜಾಸ್ತಿ ಏನು ಮಾಡ್ತಾಯಿಲ್ಲ, ಮಧ್ಯಾಹ್ನ ಊಟಕ್ಕೆ ಅಷ್ಟು ಮಾಡ್ತಾಯಿದ್ದೀನಿ. ಶ್ರೇಯಾ ಬಂದಮೇಲೆ ಮತ್ತೆ ಅವಳಿಗೆ ಬಿಸಿದು ಮಾಡಿ ಕೊಡ್ತೇನೆ ಅಲ್ವ. ಮತ್ತೆ ಅವಳು ಆರಿದ ಮೇಲೆ ತಿನ್ನಲ್ಲ, ಮತ್ತೆ ಬಿಸಿ ಮಾಡಿ ಕೊಡಮ್ಮ ಅಂತಾಳೆ ಅವಳು. ಅದಕ್ಕಾಗಿ ಬೇಡ ಹೊಟ್ಟೆ ಏನು. ಇದರಲ್ಲಿ ಮೆಣಸಿನ್ಕಾಯಿ ನಾವು ಕಟ್ ಮಾಡಿ ಹಾಕ್ಬೋದು, ಆದರೆ ಏನು ಗೊತ್ತಾ, ಅದನ್ನು ನಾವು ಮಾಡುವಾಗ ಲಟ್ಸುವಾಗ ಸಿಗುತ್ತೆ ನಮಗೆ, ಅಷ್ಟು ಇಲ್ಲಿ ಕಟ್ಟಾಗಿ ಆಗಿ ಹೋಗುತ್ತೆ ಅದು. ಅದಕ್ಕೆ ಇದಕ್ಕೆ ನಾನೇನು ಮಾಡಿ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡಿದ್ದೀನಿ ಸ್ವಲ್ಪ, ಮಸ್ತಾಗಿರುತ್ತೆ ಅಂಥೇಳಿ ಚಿಲ್ಲಿ ಪೌಡರನ್ನು ಹಾಕಿದ್ದೀನಿ. ನೋಡಿ, ಯಜಮಾನ್ರು ಬಂದ್ರಂತ ಕಾಣಿಸುತ್ತೆ ಫ್ರೆಂಡ್ಸ. ಟೈಮ್ ಆಗಿದೆ. ಇಷ್ಟೊತ್ತನ ಸಿಕ್ಕಾಪಟ್ಟೆ ಮಳೆ ಆಯಿತು, ಈಗ ಮಳೆ ಕಮ್ಮಿ ಆಯಿತು. ನೋಡಿ, ಬಿಸಿಲು ಬಂದಿದೆ ಹೊರಗಡೆ, ಸ್ವಲ್ಪ ಬಿಸಿಲು ಥರ ಬೆಳಕು ಬಂದಿದೆ, ಬಿಸಿಲೇನು ಬರಲಿಲ್ಲ, ಬೆಳಕು ಬಂದಿದೆ. ಇದಷ್ಟು ಮಾಡಿದ ಮೇಲೆ ಸಿಗ್ತೇನೆ. ಹೇಗೆ ಬಂದಿದೆ ಪರೋಟ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಯಜಮಾನ್ರು ಹೂವಿನ ಗಿಡ ಕಟ್ ಮಾಡತ್ತಾರೆ ನೋಡಿ ಫ್ರೆಂಡ್ಸ್. ಯಾರಿಗೆ ಬೇಕಾಗಿದೆ ಅಂತೆ ತೊಗೊಂಡು ಹೋಗ್ತಾ ಇದ್ದಾರೆ. ವಯರ್ ತಾಕಿದ್ದು ಸ್ವಲ್ಪ, ಮತ್ತು ಇಲ್ಲೊಂದು ಸ್ವಲ್ಪ ತೊಗೊಂಬಂದಾರ ನೋಡಿ. ಇದು ಪಾರಿಜಾತ ಹೂವಿನ ಗಿಡ, ಇದು ಸ್ವಸ್ತಿಕ ಗಿಡ, ಸ್ವಸ್ತಿಕ್ ಮಲ್ಲಿಗೆ ಹೂ. ಈ ಥರದ್ದು ಎಷ್ಟೋ ಸರಿ ಹಚ್ಚಿದೀವಿ ಮನೆ ಹತ್ರ, ಆಗ್ತಾ ಇದು ಚಿಗುರ ಬರ್ತಾ ಇಲ್ಲ ನಮ್ಮ ಮನೆ ಹತ್ರ. ಹಾಗಾಗಿ ನೋಡಿ ಕಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಅವ್ರಿಗೊಂದೆರಡು ಕಟ್ ಮಾಡಿಡ್ರಿ. ಇವ್ರು ಇವ್ರು ಬರ್ತಾರೆ ಈಗ, ನೋಡಿದ ಕೂಡಲೇ ಬರ್ತಾಳೆ ಆಕೆ. ಯಾಕೆ ಅದು ಬಳ್ಳಿ ತಾಕೈತ್ರಿ ಅಲ್ಲಿ. ಹಾಂ ಹೋಗಿರಿ. ಅವು ನಡುವಿನ ಕಟ್ ಮಾಡ್ರಿ. ಹ್ಞೂ ರೀ, ಅವ್ನು ಮ್ಯಾಲ ವೈರಿಗೆ ತಾಕ್ಯಾವ್ರಿ ನೋಡಿ. ನಮ್ಮ ಮನೆ ಹತ್ರ ಇದು ಕೊರ್ರ ಕೊರ್ರ ತಲೆ ಕೆಟ್ಟಿದೆ ಫ್ರೆಂಡ್ಸ್. ಇದು ಯಾವಾಗ ಮುಗೀತ ಮನೆ ಅನಿಸ್ಬಿಟ್ಟೆ ನೋಡಿ. ಗುಲಾಬಿ ಎಷ್ಟು ಚೆನ್ನಾಗಿ ಹೂ ಕೊಡ್ತಾ ಇದೆ ಅಂದ್ರೆ ಈಗ ಇದರಲ್ಲಿ ನೋಡಿ, ಇಲ್ಲಿ ಮಗ್ಗಿ ಮತ್ತು ಇಲ್ಲಿ ಇಲ್ಲಿ ನೋಡಿ ಕೆಳಗಡೆನು ಫುಲ್ಲು ಹೂ ಎಲ್ಲ ಕಡೆ ಈಗ ಹೂವು ಬಾಳೆಗೊನೆ ಏನು ಕಮ್ಮಿ ಇಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹೂವು ಆಗ್ತಾ ಇದ್ದಾವೆ. ಅಂದರೆ ಗುಲಾಬಿ ಹೂವು, ದಾಸವಾಳ ಸ್ವಲ್ಪ ಕಮ್ಮಿ ಆಗಿದೆ, ಗುಲಾಬಿ ಅಂತೂ ಫುಲ್ಲು ಹೂವು ಆಗ್ತಾ ಇದೆ ಈಗ. ಮತ್ತು ಬಾಳೆಗೊನೆಗಳು ಫುಲ್ಲು ಬಿಟ್ಟವು ನಮ್ಮ ಮನೆ ಹತ್ರ. ಎಲ್ಲ ಕಟ್ ಮಾಡಿ ಹೇಳ್ತಾರೆ ನೋಡ್ರಿ ಯಜಮಾನ್ರು, ಎಲ್ಲ ಕಟ್ ಮಾಡಿ ಬಿಸಾಕಾಕ್ತಾರೆ ಅಂದೆ ನೋಡ್ರಿ. ಶೇ ಯಾಕೆ ಕಟ್ ಮಾಡಿ ಈಗ ನೀರು ಹಿಡಿತಂದ್ರೆ ಅದು ಹಾಳಾತಂದ್ರೆ ನೋಡ್ರಿ ಚಂದ ಬಳತಿ ಗಿಡ. ಮತ್ತು ನೋಡಿ ಮಲ್ಲಿಗೆ ಗಿಡ ಎಲ್ಲ ಕಟ್ ಮಾಡಿದ್ರು, ಎಲ್ಲ ಹೋಯ್ತು ಮಲ್ಲಿಗೆ ಒಂದು ಗಿಡ. ದಾಸವಾಳ ಗಿಡಕ್ಕೆ ಬಳ್ಳಿ ಸುತ್ತೈತಿ ಫ್ರೆಂಡ್ಸ್, ಬಳ್ಳಿಯಿಂದನೇ ಪ್ರಾಬ್ಲಮ್ ನೋಡಿ ಎಲ್ಲ. ಇದು ಆ ಕಡೆದು ಬಳ್ಳಿ ಈಗ ಇರಲಿಲ್ಲ, ಮಳೆ ಆದಮೇಲೆ ಬಂದುಬಿಟ್ಟಿದೆ ಅದು. ಅದರೊಟ್ಟಿಗೆ ಅಮೃತ ಬಳ್ಳಿ ಒಂದು ಕಾಟು ಬಳ್ಳಿ ಎರಡೂ ಬಂದುಬಿಟ್ಟಿದೆ. ಕಟ್ ಮಾಡ್ತಾಯಿದ್ದಾರೆ, ಏನೋ ಮನಸ್ಸು ಬಂದಿದೆ ಕಟ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್, ಮಾಡಲಿ. ನೋಡಿ ಆ ಕಡೆದು ಗಿಡಗಳು ಬಂದುಬಿಟ್ಟವು ಫ್ರೆಂಡ್ಸ್ ನಮ್ಮಲ್ಲಿ. ನೋಡಿ ಇದೆಲ್ಲ ಆ ಕಡೆದು ಬಾಕೊಂಡ್ಬಿಟ್ಟವು. ಈಗ ಕ್ಲೀನ್ ಮಾಡೋದು ಹೇಳ್ರಿ ಇದನ್ನು ನಾವು. ಯಾರು ಆ ಕಡೆಯವ್ರು ಈ ಕಡೆಯವ್ರು ಯಾರೂ ಕ್ಲೀನ್ ಮಾಡಲ್ಲ, ನಾವೇ ಮಾಡಬೇಕು ಕ್ಲೀನ್. ಈಗ ಯಜಮಾನ್ರು ನೋಡಿ ಅಲ್ಲಿ ಮಾಡ್ತಾಯಿದ್ದಾರೆ, ಕಾಣ್ತಿರ್ಬೋದು ದಾಸವಾಳ ಗಿಡ ಹತ್ರ. ಹೂ ಕೊಯ್ಲಿಕ್ಕೆ ಬರಲ್ಲ, ಅದಕ್ಕೆ ಹೂವಿನ ಗಿಡನೇ ಕಟ್ ಮಾಡಿದ್ರು, ಎಲ್ಲ ತೆಗೆದು ಬಿಸಾಕ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ, ನಾನು ಮೆಕ್ಕೆಜೋಳದ್ದೊಂದು ಸ್ವೀಟ್ ಕಾರ್ನ್ದು ಪಕೋಡ ಮಾಡ್ತಾಯಿದ್ದೀನಿ. ಈಗ ಬೇಕಾಗುವಂಥ ಪದಾರ್ಥ ನೋಡ್ತಾ ಇದ್ದೀನಿ. ಇಲ್ಲಿ ದಪ್ಪದ ಎರಡು ಈರುಳ್ಳಿ ಕಟ್ ಮಾಡಿಟ್ಟಿದ್ದೇನೆ, ಸ್ವಲ್ಪ ಕಾಯಿ ಮೆಣಸು ಕುಟ್ಟಿಟ್ಟಿದ್ದೇನೆ. ನೋಡಿ ಇಲ್ಲಿ ಕಡಲೆ ಹಿಟ್ಟು, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೇನೆ. ಇಲ್ಲಿ ಜೀರಿಗೆ, ಸಾಸಿವೆ ಮತ್ತು ಕರಿಲಿಕ್ಕೆ ಎಣ್ಣೆ ಇಷ್ಟಿದ್ರೆ ಆಯಿತು. ಇದು ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಈರುಳ್ಳಿ ಈ ಥರ ಉದ್ದುದಾಗಿ ಕಟ್ ಮಾಡಿದ್ದೇನೆ. ಇಲ್ಲಿ ಕಾಯಿ ಮೆಣಸನ್ನು ಕುಟ್ಟಿಟ್ಟಿದ್ದೇನೆ. ನೀವು ಬೇಕಂದರೆ ಚಿಲ್ಲಿ ಪೌಡರ್ ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಸ್ವೀಟ್ ಕಾರ್ನ್ ಹಾಕ್ತಾ ಇದ್ದೀನಿ ನೋಡಿ ಇದಕ್ಕೆ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿಟ್ಟಿರೋದು. ಕರಿಬೇವು ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ. ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಇಲ್ಲಿ ನಾನು ಅಕ್ಕಿ ಹಿಟ್ಟು ಕೂಡ ಬಳಸ್ತಾ ಇದ್ದೀನಿ, ದೊಡ್ಡ ಟೇಬಲ್ ಸ್ಪೂನಿಂದ ಎರಡು ಟೇಬಲ್ ಸ್ಪೂನು. ಮತ್ತು ಜೀರಿಗೆ, ಅಜ್ವೈನ ಅಂದರೆ ಓಂಕಾಳು, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಈಗ ಇದನ್ನು ಏನು ಮಾಡ್ತೀನಪ್ಪ ಅಂದರೆ ಇದರೊಟ್ಟಿಗೆ ನಾನೀಗ ಎಲ್ಲ ಉಪ್ಪು ಖಾರ ಕುಡ್ಕೊಳ್ಳೋ ಹಾಗೆ ಹಾಗೆ ನಾನೀಗ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಚೆನ್ನಾಗಿ. ನೋಡಿ ಈ ಥರ ನಾನೀಗ ಎಲ್ಲ ಮಿಕ್ಸ್ ಮಾಡಿದ್ದೇನೆ, ಉಪ್ಪು ಖಾರ ಎಲ್ಲ ಇದು ಆಗೋಷ್ಟು. ಇಲ್ಲಿ ನೋಡಿ ಇದಕ್ಕೆ ಕಡಲೆ ಹಿಟ್ಟು ಹಾಕೋತೀನಿ, ಬೇಕಾಗುವಷ್ಟು ಎಷ್ಟು ಹಿಡಿತೆ ನೋಡಿ ಅಷ್ಟು ನಾನಿಲ್ಲಿ ಚಿಕ್ಕ ಬೌಲಿಂದ ಎರಡು ಬೌಲ್ನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೋತೀನಿ ಈ ಥರ.
ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಕಲಿಸ್ತಾ ಹೋಗ್ತೇನೆ ಬಜ್ಜಿ ಹಿಟ್ಟಿನ ಇದಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ನಾನೀಗ ಬಜ್ಜಿ ಹಿಟ್ಟಿನ ಅದಕ್ಕೆ ಕಲಿಸಿಟ್ಟಿದ್ದೀನಿ. ಈಗ ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ಬನ್ನಿ. ನೋಡಿ, ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಈಗ ಆಲ್ರೆಡಿ ಎಣ್ಣೆ ಕಾಯ್ಲಿ ಇದೀಗ. ನೋಡಿ, ಎಣ್ಣೆ ಕೂಡ ಕಾದಿದೆ ಫ್ರೆಂಡ್ಸ. ಈಗ ಇಲ್ಲಿ ನಾನು ಕಲಿಸಿಟ್ಟಿರುವಂಥ ಸ್ವೀಟ್ ಕಾರ್ನ್ ಹಿಟ್ಟನ್ನು ಒಂದು ಸ್ವಲ್ಪ ಸ್ವಲ್ಪ ಪಕೋಡ ಯಾವ ರೀತಿ ಬಿಡ್ತೀನಿ ನೋಡಿ, ಈ ಥರ ಬಿಡಬೇಕಾಗತ್ತೆ. ನೋಡಿ, ಎಣ್ಣೆ ಕಾದಿದೆ. ಪಕೋಡ ಹೇಗೆ ಬಿಡ್ತೀನಿ ನೋಡಿ, ಅದೇ ಥರ ಇದನ್ನು ಕೂಡ ಬಿಡಿ. ನೋಡಿ ನೋಡಿ ಈಗ ಇದನ್ನೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ. ಇಲ್ಲಿ ಈಗ ಸ್ವಲ್ಪ ಈ ಥರ ಮಾಡಿ ಬಿಡ್ತೇನೆ. ಸ್ವಲ್ಪ ಸುತ್ತ ಹಾಕ್ಸಿದ್ರೆ ಇದು ಆಗುತ್ತೆ ನೋಡಿ. ಇನ್ನೊಂದು ಸ್ವಲ್ಪ ತೆಗೀದು ಬೇಡ, ಇರಲಿ ಇದು ಹೀಗೆ. ನೋಡಿ ಫ್ರೆಂಡ್ಸ, ಈಗ ನಾನು ಇದನ್ನು ತಿರುಗಿಸಿ ಹಾಕ್ತೀನಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಪಕೋಡ ಬಂದಿದೆ. ಸ್ವೀಟ್ ಕಾರ್ನ್ ಪಕೋಡ ತುಂಬ ಟೇಸ್ಟಿಯಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಕಾರ್ನ್ ಹಾಕಿರೋದ್ರಿಂದ ಮಸ್ತಾಗಿ ಬರುತ್ತೆ. ಎಲ್ಲವನ್ನು ಇದೇ ಥರ ನಾನೀಗ ತಿರುಗಿಸಿ ಹಾಕ್ತೇನೆ. ಇದನ್ನು ನೀವು ಸಾಯಂಕಾಲ ಚಹಾ ಕಾಫಿ ಉಂಡಿಗೆ ಸೂಪರಾಗಿರುತ್ತೆ ಇದು. ಮತ್ತು ಇದರೊಟ್ಟಿಗೆ ಕಾಯಿ ಚಟ್ನಿ ಕೂಡ ನೀವು ಹಚ್ಕೊಂಡು ತಿನ್ಬೋದು. ನೋಡಿ, ಈಗ ಎಲ್ಲ ತಿರುಗಿಸಿ ಹಾಕಿದ್ದೇನೆ. ಇನ್ನು ಈ ಸೈಡ್ನು ಚೆನ್ನಾಗಿ ಬೇಯಲಿ ಫ್ರೆಂಡ್ಸ. ನೋಡಿ, ಈಗ ಎರಡು ಸೈಡು ತುಂಬ ಚೆನ್ನಾಗಿ ಬಂದಿದ್ದಾವೆ ಸ್ವೀಟ್ ಕಾರ್ನ್ ಪಕೋಡ. ಈಗ ಇದನ್ನು ನಾನು ತಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ. ನಾನಿಲ್ಲಿ ಕಾಯಿ ಮೆಣಸು ಹಾಕಿರೋದ್ರಿಂದ ಕಲರು ಸ್ವಲ್ಪ ಇದು ಕಾಣ್ತದೆ. ನೀವು ಬೇಕಾದ್ರೆ ಇಲ್ಲಿ ಚಿಲ್ಲಿ ಪೌಡರನ್ನು ಕೂಡ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಪಕೋಡ. ಮಳೆಗಾಲಕ್ಕಂತೂ ಮಳೆ ಬರುವಾಗ ಈ ಥರ ಚಹಾ ಕಾಫಿ ಅಥವಾ ಮಾಡ್ಕೊಂಡು ಈ ಥರ ಬಿಸಿ ಬಿಸಿಯಾಗಿ ತಿಂದರೆ ಸೂಪರಾಗಿರುತ್ತೆ ಫ್ರೆಂಡ್ಸ. ನೋಡಿ, ಈಗ ಉಳಿದಿರೋ ಹಿಟ್ಟನ್ನು ಕೂಡ ನಾನು ಇದೇ ರೀತಿ ಹಾಕೋತೇನೆ. ನೋಡಿ, ಸ್ವೀಟ್ ಕಾರ್ನ್ ಪಕೋಡ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ, ಸ್ವೀಟ್ ಕಾರ್ನ್ ಪಕೋಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ಒಂದು ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ, ಸ್ವೀಟ್ ಕಾರ್ನ್ ಕಾಣ್ತಾವಲ್ಲ ಇಲ್ಲೆಲ್ಲ ಅದಾವ ನೋಡಿ, ತುಂಬ ಟೇಸ್ಟಿಯಾಗಿ ಸಖತ್ತಾಗಿದ್ದಾವೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ. ಇದರೊಟ್ಟಿಗೆ ನಾನು ನೋಡಿ ಇಲ್ಲಿ ಮೆಣಸು ಕೂಡ ಕರೆದಿದ್ದೆ. ನಿಮಗೆ ಇದು ಸ್ವೀಟ್ ಕಾರ್ನ್ ಪಕೋಡ ಸ್ವಲ್ಪ ಖಾರ ಖಾರ ಬೇಕನ್ಸಿದ್ರೆ ಈ ಥರ ಮೆಣಸಿನ್ಕಾಯಿ ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವು ಬ್ಯಾಡಿಗೆ ಮೆಣಸು ಖಾರ ಇಲ್ಲದ್ದು. ಇಲ್ಲಿ ಮಧ್ಯಕ್ಕೆ ಸಿಳ್ಳಿ ಎಣ್ಣೆಯಲ್ಲಿ ಹಾಕಿದರೆ ಅದು ನಿಮಗೆ ಪಟ್ ಅಂತೇಳಿ ಸಿಡಿಯೋದಿಲ್ಲ. ಈಗ ಎಣ್ಣೆಯಲ್ಲಿ ಕರೆದಿದ್ದೀನಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.